ಗುಡ್ ಈವ್ನಿಂಗ್ ಗೈಸ್, ಯಾನಿತ್ತೊಂಜಿ ಸೇಮೆದಡ್ಡೆ ಮಂತೊಂದುಲ್ಲೆ. ಸೇಮೆದಡ್ಡೆ ಮನ್ಪುನ ತುಳುನಾಡ್ದ ಸ್ಪೆಷಲ್, ಪೂರರೆಗ್ಲ ಇಷ್ಟ ಆಪುಂಡು ಸೇಮೆದಡ್ಡೆ. ಬೊಕ್ಕ ಕೋರಿದ ರಸ ಅಂತೂ ಇತ್ತಂಡ ಸೂಪರ್. ಬೊಕ್ಕ ಬಂಗುಡೆದ ಕಜಿಪುಲ ಮಸ್ತ್ ಶೋಕ ಆಪುಂಡು. ಇತ್ತೆ ಕಡೆಕ ಸೇಮೆದಡ್ಡೆನ್ ಕಡೆದು ಬೊಕ್ಕ ಪೂರ ರೆಡಿ ಆಯಿ ಬೊಕ್ಕ ಬರ್ಪೆ. ಸೇಮೆದಡ್ಡೆದ ಕಡೆದಾಂಡ್, ಸೇಮೆದಡ್ಡೆದ ಬಂದ ಕಡೆದಾಂಡ್. ಇತ್ತೆ ಮಾಜ ಒಂದುಲ್ಲೆ ಯಾನ್. ಅಪಗ ಒಂತೆ ಸ್ಮೂತ್ ಬರ್ಪುಂಡು, ಎಡ್ಡೆ ಆಪುಂಡು. ಬಂದ ಮಾಜಾವೊಡು, ಅಡಿ ಪತ್ತಂದಿನ ಲೆಕ್ಕ ತೂವೊಡು. ಯಾನ್ ಲೋ ಫ್ಲೇಮ್ ದೀತೆ. ನೆನ್ ಸರಿ ಮಿಕ್ಸ್ ಮನ್ಪೊಡು. ಉಪ್ಪುಲ ಪಾಡ್ದೆ ನೆಕ್ಕೆ. ಉಂದು ಫುಲ್ ಮಾಜ ಒಂದು ಬರೋಡು, ಸರಿ ಮಾಜ ಒಂದು ಬರೋಡು. ಇಂಚ ಮಾಜಾದ್ ಮಾಜದಾಂಡು ಇಂಚ ಗಟ್ಟಿ ಆವೊಡು, ಪುಂಡಿಗೆ ತಿಕ್ಕೊಡು. ಇಂಚ ಪುಂಡಿ ಬರೋಡು ಕೈಕ್. ಮತ್ತೊಂದು ಪೊಡು ಕೈಲಿ ಪಾಡೊಂದೇ ಪೊಡು ನೆಕ್ಕಿಜಿಂಡ ಅಡಿ ಪತ್ತು. ನೀರು ಕೊದ್ದಿಯೊಂದು ಬತ್ತಂಡು ಬಾರದಿರ ದೀತ ಇಜ್ಜಿಂಡ ಒಂಟದಲ್ಲ ಕೈಕೆ ಪತ್ತುಂಡು. ಐಕ್ ಇತ್ತೆ ಪುಂಡಿ ಮಂತದ ಇಂಚ ದೀಕ ನೆಟ್. ಕೆಲವರು ಉಪ್ಪಲಿಗೆದ ಇರೆಟ್ ಮನ್ಪುವೆರ್, ಸೇಮೆದಡ್ಡೆದ ಇರೆಟ್. ಯಾನಿತ್ತೆ ಖಾಲಿ ಪುಂಡಿ ಮಂತದೆ ಮನ್ಪುನು. ಪುಂಡಿನ ದೀಕ ಮಂತದಾಂಡ ಇತ್ತೆ ಬೇಯೊಂದುಂಡು. ಪುಂಡಿ ಬೇಯ್ಯಡು ಫುಲ್. ಬೇಯ್ತಿ ಬೊಕ್ಕ ನೆಕ್ಸ್ಟ್ ಸೇಮೆದಡ್ಡೆ ಮನ್ಪುಗ. ಪುಂಡಿ ಬೇಯೋಂದು ಬತ್ತಂಡು ಮೂಲ್ತುಲೆ ಅವ್ಯನ್ ಒತ್ತೊಂದುಲ್ಲೆ. ಗಟ್ಟಿ ಉಂಡು ಅವ್ಯ ನಿಜದ. ಐಟ್ ಉಂಡು ಸೊ ಅವ್ಯ ಒಂಚೂರು. ಮೆರ್ದವಿಯನ್ ಶೋಕ್ ಒತ್ತೊಂದಿತ್ತೆ.
You are you fine? You are not fine.
ಅಮ್ಮ ಅಮ್ಮ ಸೇಮದಡ್ಡೆ ಒತ್ತೊಂದುಲ್ಲೆರ್.
ಮೈತ್ರಿ ಒತ್ತೊಂದುಲ್ಲ ತುಲೆ ಸೇಮೆದಡ್ಡೆ ಸರಿ ಒತ್ತು.
ಗಾಡಿ.
ಫೈನಲಿ ಸೇಮೆದಡ್ಡೆ ರೆಡಿ ಆಂಡ್ ತೂಲೆ ಸೇಮೆದಡ್ಡೆ ಆಂಡ್ ಸೇಮೆದಡ್ಡೆ ರೆಡಿ ಆಂಡ್ ಸೇಮೆದಡ್ಡೆ ಆಂಡ್ ಸೋಡಿದ ರೆಸಲ ಸೇಮೆದಡ್ಡೆಲ. Thank you for watching. Please like, share, subscribe my channel. Thank you.